ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು, ನಾಡಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ನಾವು ಪವಿತ್ರವಾದಂತಹ 9ನೇ ದಿನಕ್ಕೆ ಕಾಲಿಟ್ಟಿದ್ದೀವ್ರಿ. ಓಕೆ, ಪ್ರಥಮಂ ಶೈಲಪುತ್ರಿ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟ, ಕೂಷ್ಮಾಂಡೇತಿ ಚತುರ್ಥಃ, ಪಂಚಮಂ ಸ್ಕಂದಮಾತಾ, ಷಷ್ಠಿ ಕಾತ್ಯಾಯಿನಿ, ಕಾಳರಾತ್ರಿ ಸಪ್ತಃ ಅಂತಂದ್ರೆ 7ನೇ ದಿವಸ ಕಾಳರಾತ್ರಿ, 8ನೇ ದಿವಸ ಮಹಾಗೌರಿ. ಇವತ್ತಿನ ದಿವಸ ನಾವು ಆ ದೇವಿಯನ್ನು ಯಾವ ರೂಪದಲ್ಲಿ ಆರಾಧಿಸ್ತಾ ಇದ್ದೀವಿ ಅಂತಂದ್ರೆ ಸಿದ್ಧಿದಾತ್ರಿ. ಸಿದ್ಧಿ ಅಂತಂದ್ರೆ ಎಲ್ಲವನ್ನ ಕರುಣಿಸುವಂತಹ ತಾಯಿ, ಜಗತ್ತಿಗೆ ಬೆಳಕನ್ನು ಕೊಟ್ಟಾಳ್ರಿ. ನೋಡ್ರಿ, ಲೋಕ ಕಲ್ಯಾಣ ಆಗಬೇಕು ಅಂತಂದ್ರೆ ಸಕಲ ಜೀವಿಗಳ ಕಲ್ಯಾಣನೂ ಕೂಡ ಆಗಬೇಕು. ಜೀವಿಗಳು ಏನು ಕೇಳ್ತಾವ್ರಿ? ಕೇಳಿದ್ದನ್ನು ಕೊಡಬೇಕು, ಕೇಳದೇ ಇದ್ದದ್ದನ್ನು ಕೊಡಬೇಕು. ಇದು ತಾಯಿಯ ಒಂದು ಜವಾಬ್ದಾರಿ. ಹಾಗಾಗಿ ಸಿದ್ಧಿ ಪ್ರದಾಯಿನಿ ಆದಂತಹ ಸಿದ್ಧಿದಾತ್ರಿಯನ್ನು ನಾವು 9ನೇ ದಿನ ಇವತ್ತಿನ ದಿವಸ ಆರಾಧಿಸ್ತೀವಿ ಸ್ನೇಹಿತರೆ. ಬನ್ನಿ, ಇನ್ಯಾಕ್ ತಡ, ಸಿದ್ಧಿದಾತ್ರಿ ದೇವಿಯ ಕಥೆ ಏನಪ್ಪ ಕೇಳೋಣ. ದೇವಿ ಪುರಾಣ ನೀವೆಲ್ಲ ನೋಡ್ತಾ ಇದ್ದೀರಿ, ದೇವಿ ಪಾರಾಯಣ ಮಾಡ್ತಾ ಇದ್ದೀರಿ, ದೇವಿ ಪುರಾಣವನ್ನು ನೀವು ಕೇಳ್ತಾ ಇದ್ದೀರಿ. ಜೊತೆಗೆ ದುರ್ಗಾ ಸಪ್ತಸತಿಯನ್ನು ಈ ದಿನಗಳಲ್ಲಿ ಓದಬೇಕು, ಕೇಳಬೇಕು ಅನ್ನೋದನ್ನು ತಾಯಿ ಸ್ವತಃ ಆ ದುರ್ಗಾ ಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಹೌದಾ? ಏನಪ್ಪ ಈ ದೇವಿ ಅವತಾರದ ಹಿಂದೆ ಇರ್ತಕ್ಕಂತಹ ಕತೆ ಏನು? ಎಲ್ಲದಕ್ಕಿಂತ ಮೊದಲು ಈ ದೇವಿ ರೂಪ ಹೆಂಗೈತೆಪ್ಪ ಅಂತಂದ್ರೆ, ಇವರು ಕಮಲಾಸನಾರೂಢೆ, ಕಮಲ ಆಸನ ಆರೂಢೆ ಅಂದ್ರೆ ಕಮಲದ ಮೇಲೆ ಇವರು ಕುಂತಾರ್ರಿ. ಅದು ಪದ್ಮಾಸನಾಸ್ಥಿತಿ ಅಂದ್ರೆ ಪದ್ಮಾಸನದಲ್ಲಿ ಕೂತಿದ್ದಾರೆ. 4 ಕೈಗಳಿದೆ. ಓಕೆ, 4 ಕೈಗಳಲ್ಲಿ ಆಯುಧ, ಅಭಯ, ವರದ ಮುದ್ರೆಗಳು ಇದೆ. ಮುಖದ ಮೇಲೆ ಮಂದಹಾಸ ಇದೆ. ಅಂದ್ರೆ ಜಗಜ್ಜನನಿ ಸರ್ವಶಕ್ತಳು, ಎಲ್ಲವನ್ನ ಕೊಡುವಂತಹವಳು, ತನ್ನಲ್ಲಿರ್ತಕ್ಕಂತಹ ಶಕ್ತಿಯನ್ನ ಬೇಡಿದಂತಹ ಯಾಚಕರಿಗೆ, ಭಕ್ತರಿಗೆ, ಶಿಷ್ಯಗಣಂಗಕ್ಕೆ, ಸಾಧಕರಿಗೆ ಏನು ಕೇಳ್ತೀವಲ್ಲ ಅದನ್ನು ಕೊಡ್ತಕ್ಕಂತಹ ಸಕಲ ಸಿದ್ಧಿ ಪ್ರದಾಯಿನಿಯೇ ಈ ಸಿದ್ಧಿದಾತ್ರಿ. ಓಕೆನಾ ಸ್ನೇಹಿತರೆ? ಈಗ ನಾವು ಹಿಂದಿನ ಒಂದು ಅವತಾರದಲ್ಲಿ ನೋಡ್ತೀವ್ರಿ, ಏನು ಮಹಾಗೌರಿ ಅವತಾರದಲ್ಲಿ ಶುಂಭ ಮತ್ತು ನಿಶುಂಭ ಅಂತಕ್ಕಂತಹ ರಾಕ್ಷಸರು ಹುಟ್ಕೊಂಡಿದ್ರು. ಅವ್ರು ಏನಪ್ಪ, ಇಡೀ ಹಿಮಾಲಯ ಪರ್ವತನ್ನೆಲ್ಲ ಅಲಗಾಡಿಸ್ಬಿಟ್ಟಿದ್ರು. ಎಲ್ಲೂ ಜಾಗ ಕೊಟ್ಟಿರಲಿಲ್ಲ ದೇವತೆಗಳಿಗೆ. ದೇವತೆಗಳನ್ನೆಲ್ಲ ದಿಗ್ಬಂಧನ ಮಾಡಿದ್ರು. ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ ದೇವತೆಗಳು, ದೇವಾನುದೇವತೆ ಎಲ್ಲರನ್ನು ಕೂಡ ಬಂಧನ ಪಡಿಸಿದ್ರು, ತಮ್ಮ ಅಧೀನದಲ್ಲಿ ಇಟ್ಕೊಂಡಿದ್ರು. ಅವ್ರದ್ದೊಂದು ಸಮೂಹನ ಇತ್ತು. ಯಾರ್ಯಾರು? ಸುಗ್ರೀವಾಷ್ಟ, ಚಂಡಮುಂಡ, ಶುಂಭ ನಿಶುಂಭ, ಧೂಮ್ರಲೋಚನ, ಹಿಂಗೆ ಭಾಳ ಮಂದಿ ಇದ್ದರ್ರಿ ಅವರು. ಒಂದೆರಡ ಸಹಸ್ರ ಕೋಟಿ ಸಂಖ್ಯೆಯಲ್ಲಿ ಸೈನ್ಯವನ್ನು ಅವರು ದೊಡ್ಡದು ಮಾಡ್ಕೊಂಡು ಕುಂತಿದ್ರಿ. ನಮ್ಮನ್ನು ಯಾರೂ ಸೋಲಿಸಬಾರ್ದು, ಉಪಟಳ ನಾವೇ ಮಾಡ್ತಾ ಇರಬೇಕು, ತ್ರಿಲೋಕ ಚತುರ್ದಶ ಲೋಕವೆಲ್ಲ ನಮ್ಮ ಕೈಯಾಗ ಇರಬೇಕು ಅಂತಕ್ಕಂಥದ್ದು ಅವರ ಹಠ ಆಗಿತ್ತು. ಜೊತೆಗೆ ಅಸುರರು ಏನಪ್ಪಾ ಅಂತಂದ್ರೆ ಕಾಮಿಷ್ಠರು. ಸ್ನೇಹಿತರೆ, ಸ್ತ್ರೀ ಕೇವಲ ಭೋಗದ ವಸ್ತು ಅಂತ ತಿಳ್ಕೊಂಡಿರೋರೇ ಅಸುರರು. ಯಾರು ಪಾಪಿಗಳದಾರೋ, ಯಾರು ದುಷ್ಟರದಾರೋ ಅವರೆಲ್ಲ ಸ್ತ್ರೀ ಕೇವಲ ಭೋಗದ ವಸ್ತು ಅಂತ ತಿಳ್ಕೊಂಡಿರೋರು, ಹೌದಾ? ಅಂತಹ ಅಸುರಿ ಗುಣ ಇವರಲ್ಲಿತ್ತು, ಶುಂಭ ನಿಶುಂಭರಲ್ಲಿ. ಓಕೆನಾ? ಮಹಾಗೌರಿ ತನ್ನ ಒಂದು ಕ್ಷಾತ್ರ ಉಜ್ವಲ ತೇಜಸ್ಸಿನಿಂದ ಎರಡು ರೂಪಗಳನ್ನು ಹೊರಹೊಮ್ಮಿಸಿದ್ರು. ಯಾವುದೋ ಒಂದು ಕಾಳಿ, ಒಂದು ಅಪರಾಜಿತಾ ದೇವಿ, ಹೌದಾ? ಈ ಅಪರಾಜಿತಾ ದೇವಿ ಏನ್ ಮಾಡ್ತಾ ಇರ್ತಾರೆ ಅಂತಂದ್ರೆ, ಆ ಹಿಮಾಲಯದ ಪರ್ವತಗಳಲ್ಲಿ ಒಂದು ಕುಮಾರಿಯ ರೂಪವನ್ನ, ಒಂದು ಮನೋಹರವಾದಂತಹ ಕುಮಾರಿ ರೂಪವನ್ನ ಧಾರಣ ಮಾಡ್ಕೊಂಡು ತಿರುಗಾಡ್ತಿರ್ತಾರೆ. ಯಾಕಂತಂದ್ರೆ ಹಿಂದಿನ ಒಂದು ಕಥೆಯಲ್ಲಿ ತಿಳಿಸಿದಂಗ ದೇವತೆಗಳು ರಂಗೋಲಿ ಕೆಳಗೆ ತೂರ್ತಾರೆ ಅಂದ್ರೆ ಅಸುರರಿಗೆ ಅಜ್ಞಾನ ಇತ್ರಿ. ಅವ್ರು ಭಾಳ ಶಾನೆ ಅಂತ ಅವ್ರು ಅನ್ಕೊಂಡಿದ್ರು, ಆದ್ರೆ ಅವ್ರಿಗೆ ಅಷ್ಟು ಶಾನೆತನ ಇರ್ಲಿಲ್ಲ. ದೇವತೆಗಳಿಂದ ಮೀರ್ಸೋರು ಯಾರು ಸ್ನೇಹಿತರೆ? ದೇವತೆಗಳಿಗೆ ಗೊತ್ತಿತ್ತು ಸೃಷ್ಟಿ ಹೆಂಗ್ ಮಾಡ್ಬೇಕು, ಸ್ಥಿತಿ ಹೆಂಗ್ ಮಾಡ್ಬೇಕು, ಲಯ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿತ್ತು. ಹಾಗಾಗಿ ಆ ದೇವಿ ಅಪರಾಜಿತಾ ದೇವಿ ಒಂದು ಕುಮಾರಿಯ ರೂಪದಲ್ಲಿ ತನ್ನ ಒಂದು ಉಗ್ರ ರೂಪವನ್ನ ಅವರು ಅಂತರ್ಧಾನ ಮಾಡ್ಕೊಂಡ್ಬಿಟ್ಟು ಒಂದು ಸಾದಾ ಯುವತಿಯ ರೂಪದಲ್ಲಿ ತಿರುಗಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದು ಹೆಂಗಪ್ಪ ಅಂತಂದ್ರೆ ಆ ಅಸುರರ ಕಣ್ಣಿಗೆ ಬೀಳಂಗನ ತಿರುಗಾಡ್ತಿರ್ತಾರ್ರಿ. ಅವರು ಮೊದಲು ಕಾಮಿಷ್ಟ್ರು. ಹೆಂಗಪ್ಪ ಅಂತಂದ್ರೆ ಈ ಚಂಡಮುಂಡರ ಕಣ್ಣಿಗೆ ಆ ಒಂದು ಯುವತಿಯ ರೂಪದಲ್ಲಿದ್ದಂತಹ ದೇವಿ ದರ್ಶನ ಕೊಡ್ತಾರೆ ಅಂದ್ರೆ ನೋಡ್ಬಿಡ್ತಾರೆ ಅವರು. ನೋಡಿದ ತಕ್ಷಣ ಅವ್ರಿಗೆ ಆಸೆ ಹುಟ್ಟತೈತಿ, ಏ ನಮ್ಮ ಬಾಸ್ ಇದ್ದಾರಲ್ಲ ಶುಂಭ ಮತ್ತು ನಿಶುಂಭರು ಎಲ್ಲ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರನ್ನ ತಮ್ಮ ಅಧೀನದಲ್ಲಿ ಇಟ್ಕೊಂಡರು, ಅಂತಃಪುರದಲ್ಲಿ ಇಟ್ಟರು. ಇವರೇನು ಅವರಿಗಿಂತ ಬಹಳಷ್ಟು ಸುಂದರವತಿ, ಜಗತ್ತಿನಲ್ಲೇ ಜಗದೇಕ ಸುಂದರಿ ಅಂತಂದ್ರೆ ಈಕೆ ಒಬ್ಬಾಕಿದಾಳು, ಈಕಿನೂ ಸಹಿತ ನಮ್ಮ ಯಜಮಾನರ ಹೆಂಡತಿ ಆದ್ರೆ ಬಹಳ ಚೆನ್ನಾಗಿರ್ತೈತಿ ಅಂತೇಳಿ ಈ ಸುದ್ದಿಯನ್ನ ಶುಂಭ ನಿಶುಂಭರ ಹತ್ರ ತಂದು ಒಪ್ಪಿಸ್ತಾರ್ರಿ. ಯಾರು? ಚಂಡಮುಂಡರು. ಈ ಸುದ್ದಿಯನ್ನು ಕೇಳಿದಂತಹ ಆ ಶುಂಭ ನಿಶುಂಭರಲ್ಲಿ ಆಸೆ ಹುಟ್ಕೋತೈತ್ರಿ, ಕಾಮ ವಾಂಛೆ ಉಂಟಾಗ್ತೈತಿ. ಆಗ ಅವ್ರೇನಂತಾರು, ಇವಳು ನನ್ನ ತಮ್ಮನ್ನಾದ್ರೂ ವರಿಸ್ಲಿ ಅಂತೇಳಿ ಅವ್ರಿಗೆ ಒಂದಿಷ್ಟು ಏನ್ ಮಾಡ್ಬೇಕು ನೋಡ್ರಿ, ಹೆಣ್ಮಕ್ಳ ಆಸೆ ಏನ ಒಡವೆ ವಸ್ತ್ರ ಅಂತಂದ್ರೆ ಹೆಣ್ಮಕ್ಳು ಆಸೆ ಪಟ್ಟು ಹಿಂದೆ ಬರ್ತಾರಂತ ತಿಳ್ಕೊಂಡಿದ್ರು ಅವರು. ಯಾರು? ಶುಂಭ ನಿಶುಂಭರು. ಇಷ್ಟು ಮಾಡ್ಕಿರಿಂದ ಅವ್ರು ಏನ್ ಮಾಡ್ತಾರ್ರಿ, ಸುಗ್ರೀವಾಷ್ಟ ಅಂತಕ್ಕಂತಹ, ಸುಗ್ರೀವ ಅಂತಂದ್ರೆ ಸುಗ್ರೀವ ಅಂತಂದ್ರೆ ಒಳ್ಳೆ ಮಾತುಗಳನ್ನ ಆಡವ್, ಚೆನ್ನಾಗಿ ಮಾತಾಡವ್ ಅಂತ ಒಬ್ಬ ಅಸುರನ್ನ ಕಳಿಸಿರ್ರಿ. ಯಾರ ಹತ್ರ? ದೇವಿ ಹತ್ರ ಹೋಗಿ ಅವಳನ್ನ ಒಲಿಸ್ಕೊಂಡ್ ಬಾ, ನನ್ನ ತಮ್ಮನನ್ನಾದ್ರೂ ಅವಳು ಮದುವೆ ಆಗ್ತಾಳೆ ಅಂಥೇಳಿ ಅವ್ರ ಕೈಯಾಗ ಒಂದಿಷ್ಟು ಬಟ್ಟೆ ಒಡವೆಯನ್ನು ಕೊಟ್ಟು ಕಳಿಸ್ತಾರ್ರಿ. ಕಳಿಸಿದ ನಂತರ ದೇವಿ ಹತ್ರ ಬರ್ತಾನ್ರಿ, ತನ್ನ ಆಫರನ್ನ ಇಡ್ತಾನ್ರಿ. ನೋಡು, ಈ ಥರ ಇದ್ರೆ ನಿನ್ಗೆ ಇಷ್ಟೆಲ್ಲ ಆಫರ್ ಐತಿ, ನೀನು ಒಪ್ಕೋಬೇಕು ಅಂತ ಹೇಳಿದಾಗ ಆಗ ದೇವಿ ಹೇಳ್ತಾರೆ, ಓ ಭಾಳ ಚೆನ್ನಾಗಿರೋ ಆಫರ್ನ ತಂದರಿ, ಆದ್ರೆ ನಾವೊಂದು ಪ್ರಮಾಣ ಮಾಡಿಬಿಟ್ಟನೆ. ಏನಪ್ಪಾ ಅಂತಂದ್ರೆ ಬಾಲ್ಯಾವಸ್ಥೆಯಲ್ಲಿದ್ದಾಗ ನಾನು ಒಂದು ಪ್ರಮಾಣ ಮಾಡೀನಿ. ಏನು ಅಂತಂದ್ರೆ ನನ್ನ ಜೊತೆ ಯುದ್ಧ ಮಾಡಿ ಯಾರು ಗೆಲ್ತಾರಲ್ಲ ಅವರನ್ನೇ ನಾನು ವಿವಾಹ ಆಗ್ತೀನಿ ಅಂತ ಹೇಳಿ ನಾನು ಪ್ರಮಾಣ ಮಾಡಿಬಿಟ್ಟನಿ ಅಂತ ಹೇಳ್ತಾಳ್ರಿ ದೇವಿ. ಏನಾರ ಒಂದು ಹೇಳಬೇಕಲ್ರ, ಯಾಕಂದ್ರೆ ಶುಂಭ ನಿಶುಂಭರ ಅಕ್ಕಿ ಹತ್ರ ಬರ್ಬೇಕಲ್ಲ.
ಹೌದಾ? ಹೀಗಿರ್ಬೇಕಾದ್ರೆ ಅವನಿಗೆ ಸಿಟ್ಟು ಬರ್ತತ್ರಿ. ಏನು ಶುಂಭ ನಿಶುಂಭ ಅಂತಂದ್ರೆ ಏನು ತಿಳ್ಕೊಂಡಿ ನೀನು? ಎಂತಹ ದೇವಾನು ದೇವತೆಗಳನ್ನ ತ್ರಿಮೂರ್ತಿಗಳನ್ನ ನಡಗಿಸಿಬಿಟ್ಟಾರು. ಚತುರ್ದಶ ಲೋಕಗಳಲ್ಲಿ ಅವನ ಹೆಸರೇ ಝೇಂಕಾರ ನಡೆದೈತಿ, ಎಲ್ಲ ಕಡೆ ಅವಂದ ಪೂಜೆ ಆಗತೈತಿ. ನೀ ಯಾರು? ಅವನಿಗಿಂತ ಭಾಳ ದೊಡ್ಡಕ್ಕೆ ನೀನು, ಏನು ಹಂಗೆ ಹಿಂಗೆ ಅಂತೇಳಿ ಎಲ್ಲ ರೀತಿಯ ಅವಮಾನಕರವಾದಂತಹ ಪದಗಳನ್ನು ಆ ತಾಯಿಗೆ ಮೂದಲಿಸಿ ಆ ರಾಕ್ಷಸ ಅಸುರ ಅಲ್ಲಿಂದ ಬರ್ತಾನ್ರಿ. ಈ ಸುದ್ದಿ ಕೇಳಿದಂತಹ ಶುಂಭ ನಿಶುಂಭರಿಗೆ ಸಿಟ್ಟು ಬರ್ತೈತ್ರಿ. ಅಷ್ಟು ದುರಹಂಕಾರ ಇದ್ದಾಳಾಕಿ, ಹಂಗಾದ್ರೆ ಬಿಡಬೇಡ, ನೀನು ಹೋಗು ಧೂಮ್ರಲೋಚನ, ಆಕೆ ಜುಟ್ಟನ್ನು ಹಿಡಿದು ಕರ್ಕೊಂಬ ಅಂತ ಹೇಳಿ ಕಳಿಸ್ತಾರ್ರಿ. ನೋಡ್ರಿ, ಯಾಕಂದ್ರೆ ಅಸುರಿ ಶಕ್ತಿನ ಹಂಗಿತ್ತು. ಸಾಕ್ಷಾತ್ ಜಗಜ್ಜನನಿ ಮಾತೃ ಸ್ವರೂಪಿಣಿಯನ್ನ ಮೋಹಿಸುವಂತಹ ದುರಾಚಾರಿಗಳವರು. ಅಸುರಿ ಶಕ್ತಿನ ಹಂಗಿರ್ತತ್ರಿ ಅದು, ಅವ್ರಿಗೆ ಗೊತ್ತಿಲ್ಲ ಅಜ್ಞಾನಿಗಳಿಗೆ ತಾಯಿನ ಅದಾಳ ಅಂತ ಹೇಳಿ. ಧೂಮ್ರಲೋಚನ ಏನೋ ನಾ ದೇವಿಯನ್ನ ಅಟ್ಟ ಆಕಿನ ನಾ ಕರ್ಕೊಂಡ ಬರ್ತಾನ ಅನ್ನೋ ಲೆಕ್ಕದಾಗ ಇವ್ ಬಂದಿರ್ತಾನ್ರಿ. ಭಾಳ ದೊಡ್ಡ, ನಾನ ದೊಡ್ಡ ಗ್ರೇಟ್ ಅಂತ ಬಂದಿರ್ತಾನು. ಆಕಿನ ಆ ದೇವಿಯನ್ನ ಕಣ್ ತೆಗೆದು ನೋಡೋದು ಅಷ್ಟೇ ಇರಲಿ, ದೂರಿಂದನ ದೇವಿ ಆ ಧೂಮ್ರಲೋಚನ ಬರೋದನ್ನ ನೋಡಿ ಏನ್ ಮಾಡ್ತಾಳ, ಒಂದು ಹುಂಕಾರ ಮಾಡ್ತಾಳ್ರಿ ಜೋರಾಗಿ. ದೇವಿಯ ಮೂಗಿನ ಹೊಳ್ಳೆಯಿಂದ ಬಂದಂತಹ ಆ ಒಂದು ಹೂಂಕಾರದಿಂದನ ಒಂದು ಅಗ್ನಿ ಉತ್ಪತ್ತಿ ಆಕತ್ರಿ. ಉತ್ಪತ್ತಿಯಾದಂತಹ ಆ ಅಗ್ನಿ ಧೂಮ್ರಲೋಚನನ್ನ ದೂರದಿಂದಲೇ ಭಸ್ಮ ಮಾಡಿಬಿಡ್ತತ್ರಿ. ಸೊ ಈ ಸುದ್ದಿಯನ್ನು ಕೇಳಿದಂತಹ ಶುಂಭ ನಿಶುಂಭರು ಅವ್ರಿಗೆ ಅನಿಸ್ತತ್ರಿ, ಇದು ಸಾಧಾರಣವಾದಂತಹ ಶಕ್ತಿ ಅಲ್ಲ. ಏನಪ್ಪಾ ಅಂತಂದ್ರ ದೇವತೆಗಳು ಈ ಶಕ್ತಿಯನ್ನ ನಿರ್ಮಾಣ ಮಾಡಿಬಿಟ್ಟಾರು. ಈ ದೇವತೆ ಬಹುಶಃ ಚಾಮುಂಡೇಶ್ವರನ ಇರ್ಬೋದು, ಈಕಿಂದನ ನಮ್ಮ ವಧೆ ಆಗ್ತಿರ್ಬೋದು ಅಂತೇಳಿ ಅವ್ರಿಗೆ ಕನ್ಫರ್ಮ್ ಆಯ್ತ್ರಿ. ಯಾರು ಅಪರಾಜಿತಾ ದೇವಿ ಬಂದಾಳ್ರಿ ಇಲ್ಲಿ ಅವ್ರನ್ನ ವಧೆ ಮಾಡೋದಕ್ಕ. ಆಲ್ರೆಡಿ ತಾಯಿ ತನ್ನ ರೂಪವನ್ನ ತಾಳ್ಕೊಂಡು ನಿಂತು ಬಿಟ್ಟಿದ್ದಳ್ರಿ. ಅಪರಾಜಿತಾ ದೇವಿಯಾಗಿ ಚತುರ್ಬಾಹುಗಳಲ್ಲಿ ಎಲ್ಲಾ ರೀತಿಯ ಆಯುಧಗಳನ್ನು ಇಟ್ಕೊಂಡು ನಿಂತು ಬಿಟ್ಟಿದ್ಳು ತಾಯಿ, ಕಾಳಿಯಾಗಿ ನಿಂತು ಬಿಟ್ಟಿದ್ಲು. ಸಹಸ್ರ ಸಹಸ್ರ ಬಾಹುಗಳು ಸಹಸ್ರಾರು ಶಸ್ತ್ರಗಳನ್ನ ತಗೊಂಡು ನಿಂತು ಬಿಟ್ಟಿದ್ಲು. ಏನೋ ಅವರನ್ನೆಲ್ಲ ಕೊಲ್ಬೇಕಲ್ಲ, ಬರ್ಲಾಕತ್ರಿ ಎಲ್ಲಾ ಸೈನಿಕರು ಎಲ್ಲ ಬರ್ಲಾಕತ್ರು, ಸಾಕಷ್ಟು ಅಸುರರು ಬರ್ಲಾಕತ್ರು. ಎಲ್ಲರನ್ನ ತಾಯಿ ಒಂದು ಮಾತೃಸೇನೆ ಅಂತಂದ್ರ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ತನ್ನದೇ ಒಂದು ರೂಪವನ್ನ ನಿರ್ಮಿಸಿ ತಾಯಿ ಎಲ್ಲ ಕಡೆಗೆ ಎಲ್ಲ ಅಸುರರ ಜೊತೆಗೆ ಹೋರಾಟ ಮಾಡೋದಕ್ಕೆ ಬಿಟ್ಬಿಡ್ತಾಳ್ರಿ. ಎಲ್ಲ ಕಡೆಗೆ ಯುದ್ಧ ನಡೆದಿತ್ತು. ರಕ್ತ ಸಿಕ್ತವಾದಂತಹ ನೆಲ, ಚಂಡ ಮುಂಡಗಳು ಹಾಗೆ ಬಿದ್ದು ಒದಾಡ್ತಾ ಇದ್ದು, ಸಿಂಹ ಗರ್ಜನೆ ಮಾಡ್ತಾ ಇತ್ತು. ಇದೆಲ್ಲ ಒಂದು ರೌದ್ರ ರೂಪ ನಡೆದಿತ್ತು. ಏನು ಅಲ್ಲಿ ಏನಾಕತ್ಪ ಅಂತಂದ್ರ ಆ ದೇವಿಯಲ್ಲಿ ಅಪರಾಜಿತಾ ದೇವಿಯಲ್ಲಿ ದಶಮಹಾವಿದ್ಯೆಯರ ರೂಪ ಕೂಡ ಬಂದು ಸೇರ್ಕೊಂಡ್ಬಿಡ್ತಾವ್ರಿ. ಅಂತಂದ್ರ ಅಲ್ಲಿ ಸಾಕಷ್ಟು ದೇವಿಗಳು, ಬ್ರಾಹ್ಮಿಣಿ, ಇಂದ್ರಾಣಿ, ಮಾಹೇಶ್ವರಿ, ಬಗಳಾಂಬಿಕಾ, ನಾರಸಿಂಹ ದೇವಿ, ಕೌಮಾರಿ ಎಲ್ಲ ದೇವಿಯರು ಬಂದು ಸೇರ್ಕೊಂತಾರೆ. ಆ ಬ್ರಾಹ್ಮಿಣಿ ದೇವಿ ಏನ್ ಮಾಡ್ತಾಳಪ್ಪ ಅಂತಂದ್ರ ತನ್ನ ಕಮಂಡಲದಿಂದ ಎಲ್ಲ ಕಡೆ ನೀರನ್ನ ಚಿಮುಕಿಸಿ ರಕ್ತ ಎಲ್ಲ ಅಸುರರನ್ನ ಕೊಲ್ತಾ ಇರ್ತಾಳ್ರಿ. ಅಂದ್ರ ಕಮಂಡಲದ ನೀರನ್ನ ಮಾತ್ರನೇ ಅಸುರನ್ನ ಅವಳು ಸಾಯಿಸ್ತಾ ಇರ್ತಾರೆ. ಕೌಮಾರಿ ಏನಕ್ಕಿ ತನ್ನ ಭರ್ಚಿಯಿಂದ ಎಲ್ಲರನ್ನ ಇರಿದು ಕೊಲ್ತಾ ಇರ್ತಾಳೆ. ನಾರಸಿಂಹ ದೇವಿ ಅಂದ್ರ ನರಸಿಂಹನ ಅವತಾರವನ್ನೇ ತೊಟ್ಕೊಂಡಂತಹ ದೇವಿ ಎಲ್ಲ ಅಸುರರ ಎದೆಯನ್ನ ಬಗೆದು ಸಾಯಿಸ್ತಾ ಇರ್ತಾಳ್ರಿ. ಆ ಬಗಳಾಂಬಿಕಾ ದೇವಿ ಅಂತೂ ಏನಪ್ಪಾ ಅಂದ್ರ ಆ ಚಂಡಮುಂಡರ ನಾಲಿಗೆಯನ್ನ ಕಿತ್ತು ಎಸೆದು ಅವರ ಚಂಡವನ್ನ ಕತ್ತರಿಸಿ ಮುಂಡಾಡ್ತಾಳೆ, ಚಂಡ ಮುಂಡಾಡ್ತಾಳೆ ಅಂತ ಹೇಳ್ತಾರೆ.
ಮಾಹೇಶ್ವರಿಯಾಗಿ ಅವರ ಎದೆಯನ್ನು ಬಗಿತಾ, ಅವರ ಎಲ್ಲ ಅಂಗಾಂಗವನ್ನು ಛಿದ್ರ ಛಿದ್ರ ಮಾಡ್ತಾ, ಒಮ್ಮೆ ಅಂಕುಶದಿಂದ ತಿವಿತಾ, ಒಮ್ಮೆ ತನ್ನದೇ ಆದಂಥ ಹೂಂಕಾರದಿಂದ ಎಲ್ಲರ ಎದೆಯನ್ನು ನಡುಗಿಸ್ತಾ ದೇವಿ ಈ ಎಲ್ಲ ಅವತಾರಗಳನ್ನು ತೋರ್ತಾಳೆ ಸ್ನೇಹಿತರೆ. ಕಾಳಿಯಾಗಿ ಏನ್ ಮಾಡ್ತಾಳೆ ಅಂತಂದ್ರೆ ಯಾರ್ಯಾರು ತಲೆ ಕತ್ತರಿಸಿರ್ತಾರಲ್ಲ ಅವರೆಲ್ಲರ ರಕ್ತವನ್ನು ಕುಡಿತಾ ಇರ್ತಾಳೆ ಸ್ನೇಹಿತರೆ. ಅಂದ್ರೆ ದೇವಿ ನೋಡ್ರಿ, ದಶಮಹಾವಿದ್ಯೆಗಳು ಅಂತಂದ್ರೆ ಸಾಕಷ್ಟು ಪ್ರಚಂಡ ಶಕ್ತಿ ಬೆಳೆದು ನಿಂತು ಬಿಡ್ತಲ್ಲಿ. ಇಡೀ ಭೂಮಂಡಲದ ಮೇಲೆಲ್ಲ ರಕ್ತನೇ ಜಾಸ್ತಿ, ಫುಲ್ ಎಲ್ಲ ಕಡೆ ರಕ್ತ ಆಗ್ಬಿಡ್ತು, ಎಲ್ಲ ಕಡೆ ರಾಕ್ಷಸರ ತಲೆಗಳು ಬಿದ್ದುಬಿಟ್ಟು. ದೇವಿಯೇನೋ ನಗ್ನ ರೂಪದಲ್ಲಿ ಸಹಸ್ರಾರು ಕೈಗಳು, ಸಹಸ್ರ ಕಾಲುಗಳು, ಎಲ್ಲ ಕೈಗಳಲ್ಲಿ ದೊಡ್ಡ ದೊಡ್ಡ ವೆಪನ್ಸ್, ದೊಡ್ಡ ದೊಡ್ಡ ಶಸ್ತ್ರಗಳು. ದೇವಿ ಎಲ್ಲ ಅಸುರರ ರಕ್ತವನ್ನ ಕುಡಿದು ಕುಡಿದು ತಿಂದು ತೇಗಿ ಗಹಗಹಿಸಿ ನಗ್ತಾ ಇದ್ದಾಳೆ. ಈ ತರಹದ ಒಂದು ವಿರಾಟ ಸ್ವರೂಪ ಅಲ್ಲಿ ಒಂದು ಭಯಾನಕ ಒಂದು ಸ್ಥಿತಿಯನ್ನು ಉಂಟು ಮಾಡಿತ್ತು. ಯಾರು? ಇದು ಮಹಾಗೌರಿಯ ಒಂದು ವಿರಾಟ ಸ್ವರೂಪ. ನಂತರ ಸ್ನೇಹಿತರೆ, ಇದೆಲ್ಲ ನಡೆದದನ್ನ ಶುಂಭ ನಿಶುಂಭರು ಬಂದು ನೋಡ್ತಾರೆ. ಯಾರು ನೋಡಲೇಬೇಕು ಅಂತೇಳಿ ಬಂದು ನೋಡ್ಲಿಕ್ಕಾಗಿ ಆ ಒಂದು ರೂಪ ಎದೆ ನಡಗಿಸೋ ತರಹ ಇತ್ತು. ಶುಂಭ ಬರ್ತಾನ್ರಿ ಅವ್ರ ಹತ್ರ, ಆ ತಾಯಿ ಹತ್ರ ಶುಂಭ ಬರ್ತಾನೋ, ಏ ನೀನೇನು ಭಾಳ ಗ್ರೇಟ್ ಇದೆಯಾ ಅಂತ ತಿಳ್ಕೊಂಡಿದ್ಯಾ ಅಂತಂದಾಗ ತಾಯಿ ಅವನ ತಲೆಯನ್ನು ಹಿಡಿದು ಕತ್ತರಿಸಿಕಿರಿಂದ ಅವನ ಚಂಡವನ್ನು ಹಿಡ್ಕೊಂಡು ಹಾಗೇ ಡಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಗಹಗಹಿಸಿ ನಗೋದಕ್ಕೆ ಶುರು ಮಾಡ್ತಾರೆ. ಯಾರ ಆ ಶಕ್ತಿಯನ್ನು ಹಿಡಿಯೋರು ಸ್ನೇಹಿತರೆ? ಜಗಜ್ಜನನಿಯನ್ನ ಕಂಟ್ರೋಲ್ ಮಾಡ್ಕೋ ಶಕ್ತಿ ಯಾರಿಗೂ ಆಗೋದಿಲ್ಲ, ಸಾಕ್ಷಾತ್ ಶಿವನಿಂದನೂ ಸಹಿತ ಆಗಿಲ್ಲ ಅಂತಕ್ಕಂಥದ್ದನ್ನ ನಾವು ಕೇಳೀವ್ರಿ. ಜೊತೆಗೆ ತನ್ನ ತಮ್ಮ ಸತ್ತು ಹೋದ, ತನ್ನ ತಮ್ಮ ಪ್ರಾಣವನ್ನ ಕೊಟ್ಟ, ಅದು ಒಂದು ಹೆಣ್ಣಿಂದ ಅಂತ ಗೊತ್ತಾದಾಗ ನಿಶುಂಭಾಸುರ ಬರ್ತಾನ್ರಿ. ಅವನು ಬಂದು ನೋಡ್ತಾನ್ರಿ. ಸಹಸ್ರ ಸಂಖ್ಯೆಯಲ್ಲಿ ತಾಯಂದಿರು ಅಂದ್ರ ತಾಯಿಯ ಸಹಸ್ರ ಅಂಶಗಳು ಯುದ್ಧ ಮಾಡ್ತಿರ್ತಾವ್ರಿ. ಅದನ್ನು ನೋಡಿ, ಹೇ ದೇವಿ, ಏನ್ ನೀನು ನೀ ಒಬ್ಬಕ್ಕೆ ಯುದ್ಧ ಮಾಡತ್ತೆ ಅಂತ ನಾ ತಿಳ್ಕೊಂಡಿದ್ನಿ, ಇಷ್ಟೆಲ್ಲ ಯುದ್ಧದೊಂದಿಗೆ ಬಂದಿದೀಯಾ, ನೀನು ಅಬಲೆ ಅಂತ ಹೇಳ್ಬಿಡ್ತಾನ್ರಿ. ಆಗ ದೇವಿ, ಏ ನೋಡು ನನ್ನ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾಳ್ರಿ, ತನ್ನ ವಿಶ್ವ ವಿರಾಟ ಸ್ವರೂಪವನ್ನ ತಾಳ್ಬಿಡ್ತಾಳೆ ಸ್ನೇಹಿತರೆ. ಇಷ್ಟೆಲ್ಲ ಅವತಾರಗಳೇನು ರಿಲೀಸ್ ಆಗಿದ್ರಲ್ಲ, ಅವೆಲ್ಲ ಒಂದೊಂದಾಗಿ ಒಂದೊಂದಾಗಿ ದೇವಿಯ ಅಂತರಂಗವನ್ನ ಸೇರ್ತಾ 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 ಸಹಸ್ರ ಬಾಹುವಿನ ಮಹಾಕಾಳಿಯಾಗಿ ನಿಂತು ಬಿಡ್ತಾಳೆ ಜಗಜ್ಜನನಿ. ಒಂದೇ ಏಟಿಗೆ ಆ ನಿಶುಂಭಾಸುರನ ತಲೆಯನ್ನು ಹಿಡಿದು ಅವನ ರುಂಡವನ್ನು ಕತ್ತರಿಸಿ ಕೈಯಲ್ಲಿ ಹಿಡಿದು ನರ್ತನ ಮಾಡೋದಕ್ಕೆ, ನಗ್ನ ನರ್ತನ ಮಾಡೋದಕ್ಕೆ ಶುರು ಮಾಡ್ತಾಳೆ ಜಗಜ್ಜನನಿ ತಾಯಿ. ಹೀಗೆ ಸ್ನೇಹಿತರೆ, ಶುಂಭ ಮತ್ತು ನಿಶುಂಭರನ್ನ ತಾಯಿ ಸಂಹಾರ ಮಾಡುತ್ತಾ ಜಗತ್ತಿಗೆ ಬೆಳಕನ್ನು ಕೊಡ್ತಾಳೆ. ಅಸುರ ಶಕ್ತಿ ಅನ್ನೋದು ಹೋಯ್ತು. ಅಸುರ ಶಕ್ತಿ ಅನ್ನೋದು ಹೋದ್ಮೇಲತ್ತೆ ಇನ್ನೇನು ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡ್ಬೇಕಲ್ಲ, ತಾಯಿ ಮತ್ತು ಪ್ರಶಾಂತ ರೂಪವನ್ನು ತಾಳ್ತಾಳ್ರಿ. ಅಂದ್ರೆ ಅಪರಾಜಿತಾ ದೇವಿ ರೂಪನೂ ಹೋಯ್ತು, ಅಂತರ್ಧಾನ ಆಯಿತು. ಜೊತೆಗೆ ಮಹಾಕಾಳಿ ರೂಪ ಹೋಯ್ತು, ಅಂತರ್ಧಾನ ಆಯಿತು. ಅಲ್ಲಿ ಮೂಡ್ಕೊಂಡಂತಹ ರೂಪನೇ ಯಾವುದು? ಸಿದ್ಧಿದಾತ್ರಿ ರೂಪ.
ಆ ಸಿದ್ಧಿದಾತ್ರಿ, ಸಿದ್ಧಿ ವರಪ್ರದಾಯಿನಿ ಅಂತಂದ್ರೆ ಎಲ್ಲರ ಆತ್ಮ, ಎಲ್ಲ ದೇವತೆಗಳ ಎದೆಯಲ್ಲಿರ್ತಕ್ಕಂಥ ಭಯ ಹೋಯ್ತು. ಇನ್ನು ಜಗತ್ತಿಗೆ ಏನಾದ್ರು ವರವನ್ನು ಕೊಡ್ಬೇಕಲ್ಲ, ಒಂದು ಅವತಾರದ ಹಿಂದೆ ಅದೇ ಉದ್ದೇಶ ಇರ್ತೈತಿ. ಆಗ ದೇವಿ ಏನು ಹೇಳ್ತಾಳ ಅಂತಂದ್ರೆ, ಯಾರು ನನ್ನನ್ನು ಆರಾಧಿಸ್ತಾರೋ, ಯಾರು ನನ್ನ ಅನುಗ್ರಹವನ್ನು ಬೇಡ್ತಾರೋ ಅವರಿಗೆ ನಾನು ಅಷ್ಟ ಸಿದ್ಧಿಗಳನ್ನು ನಾನು ಕರುಣಿಸ್ತೀನಿ ಅಂಥೇಳಿ ತಾಯಿ ಹೇಳ್ತಾಳೆ ಸ್ನೇಹಿತರೆ. ಏನು ಅಷ್ಟಮ ಸಿದ್ಧಿಗಳು? ಅನಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶತ್ವ. ಏನು ಈ ಅಷ್ಟಮ ಸಿದ್ಧಿಗಳ ಹಿಂದೆ ಇರ್ತಕ್ಕಂಥ ಅರ್ಥ ಏನು ಸ್ನೇಹಿತರೆ? ಅನಿಮ ಅಂತಂದ್ರೆ ಚಿಕ್ಕದು. ಹೇಗೆ ಮಗು ತನ್ನ ಚಿಕ್ಕ ದೇಹದಿಂದಲೇ ಎಲ್ಲರ ಪ್ರೀತಿಯನ್ನು ಗಳಿಸ್ತೈತೋ ಆ ರೀತಿ ನಾವು ಎಲ್ಲರ ಜೊತೆಗೆ ಪ್ರೀತಿ ವಾತ್ಸಲ್ಯದಿಂದ ಇರಬೇಕು. ಮಹಿಮಾ ಅಂತಂದ್ರೆ ದೊಡ್ಡದು ಅಂತಂದ್ರೆ ನಮ್ಮ ಆತ್ಮದ ಹಿರಿಮೆಯನ್ನು ತಿಳ್ಕೊಂಡು ನಾವು ಸದಾವಕಾಲ ನಮ್ಮೊಳಗೆ ಸ್ಥಿತರಾಗಿರ್ಬೇಕು ಅಂತಕ್ಕಂಥದ್ದು. ಇನ್ನು ಗರಿಮ ಅಂತಂದ್ರೆ ಭಾರ, ಅಂತಂದ್ರೆ ನಮ್ಮ ಭಾವನೆಗಳೇ ಭಾರ. ಆತ್ಮವಿಶ್ವಾಸ ಅಂತಕ್ಕಂಥದ್ದು ಎಲ್ಲಕ್ಕಿಂತ ದೊಡ್ಡದಾದಂತಹ ಭಾವನೆ ಅಂತಕ್ಕಂಥದ್ದು. ಲಗಿಮ ಅಂತಂದ್ರೆ ಹಗುರ ತತ್ವ ಅಂತಂದ್ರೆ ನಮ್ಮ ಆತ್ಮನಲ್ಲಿ, ನಮ್ಮ ಭಾವನೆಯಲ್ಲಿ, ಮನಸ್ಸಿನಲ್ಲಿ ಇರ್ತಕ್ಕಂಥ ಜಡತ್ವವನ್ನು ಕಳ್ಕೊಂಡು ನಾವು ಲೈಟ್ ಆಗಿರ್ಬೇಕು, ಅಂದ್ರೆ ಹಗುರ ತತ್ವದಲ್ಲಿ ಇರಬೇಕು. ಪ್ರಾಪ್ತಿ ಅಂತಂದ್ರೆ ಎಲ್ಲವನ್ನ ಹೊಂದತಕ್ಕಂತಹ ಸಂಕಲ್ಪ ಸಿದ್ಧಿ ಅನ್ನೋದು ನಮ್ಮೊಳಗಡೆ ಐತ್ರಿ. ಕೇವಲ ನೋಡ್ರಿ, ಬರೀ ಯೋಚನೆ ಇಟ್ಕೊಂಡ್ವಿ ಅಂತಂದ್ರೆ ಯಾವುದೂ ಆಗೋದಿಲ್ಲ. ಧ್ಯಾನ ಸಾಧನೆ ಮಾಡ್ತಾ ಮಾಡ್ತಾ ಹೋದ್ವಿ ಅಂತಂದ್ರೆ ನಮ್ಮ ಯೋಚನೆಗಳೇ ಏನಾಗ್ತಾವಪ್ಪ ಅಂದ್ರೆ ಸಂಕಲ್ಪಗಳಾಗಿ ಮಾರ್ಪಾಟಾಗತ್ತೆ. ಅಂತ ಸಂಕಲ್ಪ ಮಾತ್ರದಿಂದಲೇ ಎಲ್ಲವನ್ನ ನಾವು ಪ್ರಾಪ್ತಿ ಮಾಡ್ಕೋಬಹುದು ಅಂತಕ್ಕಂಥದ್ದು. ಇನ್ನು ಪ್ರಾಕಾಮ್ಯ ಅಂತಂದ್ರ ಅಭೇದ್ಯವಾದದನ್ನ ಭೇದಿಸಿ ಹೋಗುವಂತಹ ಛಲ, ಸಿದ್ಧಿ ನಮಗೆ ಅನುಗ್ರಹ ಆಗುತ್ತೆ ಅಂತಕ್ಕಂಥದ್ದು. ಹೌದಾ? ಇನ್ನು ಈಶತ್ವ ಅಂತಂದ್ರೆ ದೈವತ್ವವನ್ನು ತಿಳ್ಕೊಳ್ಳೋದು. ಹೊರಗೆ ಹೇಗಿದೆಯೋ ನನ್ನೊಳಗೆ ದೈವತ್ವ ಐತೆ ಅನ್ನೋದು ತಿಳ್ಕೊಳ್ಳೋದು. ಹೆಂಗಪ್ಪ ಅಂತಂದ್ರ ಅಹಂಕಾರ ಎಲ್ಲಿ ಇರುವುದಿಲ್ಲೋ ಅಲ್ಲಿ ಅಜ್ಞಾನ ಇರುವುದಿಲ್ಲ ಸ್ನೇಹಿತರೆ. ಎಲ್ಲಿ ಅಜ್ಞಾನ ಇರೋದಿಲ್ಲೋ ಅಲ್ಲಿ ಜ್ಞಾನ ಇರ್ತೈತಿ. ಎಲ್ಲಿ ಜ್ಞಾನ ಇರ್ತೈತಲ್ಲ ಅಲ್ಲಿ ಬೆಳಕೇ ಇರ್ತೈತಿ. ಅದಕ್ಕೆ ಈಶತ್ವ ಅಂತಾರ್ರಿ. ಹೌದಾ? ಇನ್ನು ವಶತ್ವ ನೋಡ್ರಿ, ನಾನು ದೇವರು ಅಂತ ತಿಳ್ಕೊಂಡ್ಮೇಲತ್ತ ಎಲ್ಲವೂ ಕೂಡ ನಮ್ಮ ವಶದಲ್ಲಿದ್ದಂಗೆ. ಹೌದಾ? ಅರಿಷಡ್ ವರ್ಗಗಳು, ತ್ರಿಗುಣಗಳು, ಹೌದಾ? ನಮ್ಮ ಜೀವನದಲ್ಲಿ ನಡೀತಾ ಇರ್ತಕ್ಕಂತಹ ಕಷ್ಟ, ಸುಖ, ನಷ್ಟ, ನೋವು, ನಲಿವು ಎಲ್ಲವೂ ಕೂಡ ನಮ್ಮ ವಶದಲ್ಲಿರುತ್ತೆ. ಅಂದ್ರೆ ವಶತ್ವ ಕೂಡ ನಮ್ಮ ಕೈಯಲ್ಲಿ. ಆಂಜನೇಯ ಸ್ವಾಮಿಯನ್ನ ನೋಡಿದ್ದೀರಾ? ಹೌದಾ? ಅವರು ತಮಗೆ ಬೇಕಾದಾಗ ದೇಹವನ್ನು ದೊಡ್ಡದಾಗಿ ಮಾಡ್ತಾ ಇದ್ರು, ದೇಹವನ್ನು ಚಿಕ್ಕದಾಗಿ ಮಾಡ್ತಾ ಇದ್ರು. ಜೊತೆಗೆ ಅವರಲ್ಲಿ ಭಾರತತ್ವನೂ ಇತ್ತು. ಅಂದ್ರೆ ಶ್ರೀರಾಮನನ್ನ ಅವರು ಭಜಿಸ್ತಾ ಭಜಿಸ್ತಾ ತಮ್ಮ ಆತ್ಮದ ಕತ್ತಲೆಯನ್ನ ಕಳ್ಕೊಂಡಿದ್ರು. ಹಗುರತತ್ವ ಬಂದಿತ್ತು ಅಂದ್ರೆ ವಾಯುವಿನಲ್ಲಿ ಅವರು ಸಂಚಾರ ಮಾಡ್ತಾ ಇದ್ರು. ಈಶತ್ವ ಅಂದ್ರೆ ಶ್ರೀರಾಮಚಂದ್ರನೇ ದೇವರು ಅಂತ ತಿಳ್ಕೊಂಡಿದ್ರು. ವಶತ್ವ ಅಂದ್ರೆ ಎಲ್ಲವೂ ಕೂಡ ಅವರ ಹಿಡಿತದಲ್ಲಿತ್ತು. ಹೀಗಾಗಿ ಆಂಜನೇಯ ಸ್ವಾಮಿಯನ್ನ ನಾವು ಪ್ರಾರ್ಥನೆ ಮಾಡೋದ್ರಿಂದ ಶನಿದೇವ ಕಾಟ ಕೊಡೋದಿಲ್ಲ, ಅಷ್ಟ ಸಿದ್ಧಿಗಳು ನಮಗೆ ಲಭ್ಯ ಆಗಿದಂಗ ಅಂತ ಹೇಳ್ತಾರೆ ನೋಡ್ರಿ. ಅದೇ ತರ ಸ್ನೇಹಿತರೆ, ಈ ಸಿದ್ಧಿದಾತ್ರಿ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಈ ಅಷ್ಟಮ ಸಿದ್ಧಿಗಳು, ಸಿದ್ಧಿ ಅಂತಂದ್ರೆ ಸಕ್ಸಸ್, ಯಶಸ್ಸು. ಓಕೆ, ಯಶಸ್ಸು ನಮಗೆ ಸಿಗಬೇಕಪ್ಪ ಅಂತಂದ್ರೆ ನಾವು ಇವೆಲ್ಲವನ್ನ ಆಚರಣೆಗಳನ್ನು, ನಿಯಮಗಳನ್ನು, ತಪಸ್ಸುಗಳನ್ನು, ಉಪವಾಸಗಳನ್ನು, ವ್ರತಗಳನ್ನು ಮಾಡುವುದರ ಜೊತೆಗೆ ಒಂದಿಷ್ಟು ಧ್ಯಾನವನ್ನು ಕೂಡ ಮಾಡಲೇಬೇಕು ಸ್ನೇಹಿತರೆ. ಹೌದಾ? ಈ ಒಂದು ಸಿದ್ಧಿದಾತ್ರಿ ದೇವಿ ನೋಡ್ರಿ, ಪೌರಾಣಿಕ ಕಥೆ ಅಂದ್ರೆ ದುರ್ಗಾ ಸಪ್ತಸತಿಯಲ್ಲಿ ಈ ಶುಂಭ ನಿಶುಂಬರ ವಧೆಗಾಗಿನೇ ಈ ದೇವಿ ಅವತಾರವನ್ನು ತೊಟ್ಲು ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ದೇವಿ ಅವತಾರದ ಹಿಂದೆ ಇರ್ತಕ್ಕಂತಹ ಒಂದು ಕತೆ ಏನಪ್ಪ ಅಂದ್ರೆ, ಒಂದು ರೂಪದ ಅಂತರಾರ್ಥ ಏನು, ಸಿದ್ಧಿದಾತ್ರಿ ದೇವಿ ರೂಪದ ಹಿಂದೆ ಇರ್ತಕ್ಕಂತಹ ಅಂತರಾರ್ಥ ಏನಪ್ಪಾ ಅಂದ್ರೆ, ಇವರು ಕಮಲದ ಮೇಲೆ ಕುಂತಾರ್ರಿ. ಓಕೆನಾ? ಪದ್ಮಾಸನದಲ್ಲಿ ಕೂತಿದ್ದಾರೆ. ನಾಲ್ಕು ಕೈಗಳು, ನಾಲ್ಕು, ಒಂದು ಅಭಯ ಮುದ್ರೆ, ಒಂದು ವರದ ಮುದ್ರೆ, ಒಂದು ಕೈಯಲ್ಲಿ ಕಲಶ, ಒಂದು ಕೈಯಲ್ಲಿ ತ್ರಿಶೂಲ, ಹೀಗೆ ಎಲ್ಲ ಇಟ್ಕೊಂಡು ಕೂತಿದ್ದಾರೆ. ಏನಪ್ಪಾ ಅದ್ರಂತ ಕಮಲ ಅಂತಂದ್ರೆ ಅದು ಕೆಸರಿನಲ್ಲಿ ಇರ್ತತಿ, ಆದ್ರ ಕೆಸರಿನ ಕೊಳೆಯನ್ನು ಮೈಗೆ ಅಂಟಿಸ್ಕೊಳ್ಳೋದಿಲ್ಲ. ಅದರ ಸಂದೇಶ ಏನಪ್ಪಾ ಅಂದ್ರೆ, ನಾವು ಪ್ರಾಪಂಚಿಕತೆಯಲ್ಲಿದ್ರು ಕೂಡ ಪ್ರಾಪಂಚಿಕತೆಗೆ ಅಂಟುಕೊಳ್ಳೋ ಹಾಗೆ ಇರಬೇಕು. ಪದ್ಮಾಸನ ಅಂತಂದ್ರೆ ಯಾವಾಗಲೂ ಕೂಡ ಸ್ಥಿರತೆಯನ್ನ ಕಾಯ್ಕೋಬೇಕು ಅಂತಕ್ಕಂಥದ್ದು. ಜೊತೆಗೆ ನಮ್ಮಲ್ಲೇ ಇರ್ತಕ್ಕಂಥ ಶಕ್ತಿಗಳನ್ನ ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು. ಯಾವಾಗ ಬೇಕೋ ಸಮಯಕ್ಕೆ ತಕ್ಕ ಹಾಗೆ ನಮ್ಮಲ್ಲಿರ್ತಕ್ಕಂತಹ ಸಕಾರಾತ್ಮಕ ಶಕ್ತಿಯನ್ನ ಬಳಸ್ತಾ ಇರಬೇಕು ಅಂತಕ್ಕಂಥದ್ದು. ಈ ರೀತಿ ನಾವು ಮಾಡ್ತಾ ಹೋದ್ವಿ ಅಂತಂದ್ರೆ ಅಷ್ಟಮ ಸಿದ್ಧಿಗಳು ನಮಗೆ ಅನುಗ್ರಹ ಅಂದ್ರೆ ಅವುಗಳಿಂದ ನಮಗೆ ಅನುಗ್ರಹ ಸಿಗ್ತತಿ ಅಂತ, ಅವು ನಮ್ಮ ಕೈಯಾಗ ಬಂದ್ಬಿಡ್ತಾವು, ನಮ್ಮ ವಶದಲ್ಲಿ ಬರ್ತಾವು ಅಂತಕ್ಕಂಥದ್ದು. ಅಭಯ ಮುದ್ರೆ, ವರದ ಮುದ್ರೆ, ಓಕೆ, ಈ ಎಲ್ಲ ಆಯುಧಗಳು ನೋಡ್ರಿ, ದೇವಿ ಬಳಸ್ತಾ ಇರ್ತಕ್ಕಂಥ ಒಂದೊಂದು ಆಯುಧದ ಹಿಂದೆ ಒಂದೊಂದು ಸಂದೇಶ ಐತ್ರಿ. ನಾವು ಅದನ್ನು ತಿಳ್ಕೊಬೇಕು ಸ್ನೇಹಿತರೆ. ನೋಡ್ರಿ, ದೇವಿಯನ್ನ ಅಲಂಕಾರ ಮಾಡ್ತೀವಿ, ಹೌದಾ? ನಾನಾ ವಿಧ ಅಲಂಕಾರ ಮಾಡ್ತೀವಿ, ಫಲ ಪುಷ್ಪ ಎಲ್ಲ ರೀತಿಯ ಅಲಂಕಾರ ಮಾಡ್ತೀವಿ. ಯಾಕೆ ಅದನ್ನು ಅರ್ಪಿಸ್ತೀವಿ ಅನ್ನೋದನ್ನ ತಿಳ್ಕೊಬೇಕು. ಅರ್ಪಣೆ, ಅರ್ಪಣೆ ಅಂತಂದ್ರೆ ಸಮರ್ಪಣೆ. ಎಲ್ಲಿ ಸಮರ್ಪಣಾ ಭಾವ ಐತೋ ಆ ಪೂಜೆ ಅತ್ಯಂತ ಶ್ರೇಷ್ಠತೆಯನ್ನು ಪಡಿತತಿ ಅಂತಕ್ಕಂಥದ್ದನ್ನ ದುರ್ಗಾ ಸಪ್ತಶತಿಯಲ್ಲಿ ದೇವಿ ಪುರಾಣದಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಅಷ್ಟಮಿ ಮತ್ತು ನವಮಿ ಕಾಲದಲ್ಲಿ ಎಲ್ಲಾ ರೀತಿಯ ಪೂಜೆಗಳನ್ನ ಮಾಡ್ತಾರೆ ನೋಡ್ರಿ. ಆಯುಧ ಪೂಜೆಯನ್ನು ಮಾಡ್ತಾರೋ ಅಲ್ಲೂ ಸಹಿತ ದೇವರಿದ್ದಾನೆ ಅಂತಕ್ಕಂತಹ ಭಾವ ಪ್ರತಿಯೊಂದರಲ್ಲಿ, ಮುತ್ತೈದೆಯಲ್ಲಿ, ಕುಮಾರಿಯಲ್ಲಿ, ಅದು ಷೋಡಶಿ ಪೂಜೆ ಅಂತ ಮಾಡ್ತಾರೆ. ಅಂದ್ರೆ ಕುಮಾರಿಯರನ್ನ ಪೂಜೆ ಮಾಡ್ತಾರೆ, ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ ಪೂಜೆ ಮಾಡ್ತಾರೆ, ಷೋಡಶಿ ಪೂಜೆ. ಪ್ರಕೃತಿಯ ಪ್ರತಿ ಪ್ರತಿ ಕಣದಲ್ಲಿ ಸಹಿತ ದೈವ ತತ್ವ ಐತಿ ಅನ್ನೋದನ್ನ ಈ ನಾಡ ಹಬ್ಬ ದಸರಾದಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಪ್ರತಿಯೊಂದು ವಸ್ತುವನ್ನು ಪೂಜಿಸ್ತಕ್ಕಂತಹ ಒಂದು ಸುಸಂಸ್ಕೃತಿ ನಮ್ಮ ಸನಾತನ ಸಂಸ್ಕೃತಿ ಸ್ನೇಹಿತರೆ. ಸೊ ಇವತ್ತಿನ ದಿವಸ ನವರಾತ್ರಿ, ಶರನ್ನವರಾತ್ರಿಯ ವಿಜೃಂಭಣೆಯ ದಿವಸ ಸ್ನೇಹಿತರೆ. ಇದೊಂದು ಸಿದ್ಧಿ ಅಂದರೆ ಎಲ್ಲ ರೀತಿಯಿಂದ ಎಸ್ I am ready, ನಾನು ಎಲ್ಲವನ್ನ ಸಿದ್ಧಿಸಿಕೊಂಡೆ. ಹೊರಗಿರ್ತಕ್ಕಂತಹ ಅಸುರಿ ಶಕ್ತಿ ಹೋಯ್ತು. ಯಾರು ನಾಶ ಮಾಡ್ರು? ದೇವಿ ನಾಶ ಮಾಡಲು. ಸಾಕ್ಷಾತ್ ಪಾರ್ವತಿ ದೇವಿ 9 ಅವತಾರಗಳಲ್ಲಿ ಬಂದು ತನ್ನ ಶಕ್ತಿಯನ್ನು ಅರಿತುಕೊಂಡ ನಂತರ ಜಗತ್ತಿನ ಕತ್ತಲೆಯನ್ನು ಕಳೆದ್ಲು, ಅಸುರರನ್ನ ಸಂಹಾರ ಮಾಡಿದ್ದು, ಜ್ಞಾನದ ಬೆಳಕನ್ನು ಕೊಟ್ಲು, ಅನ್ನವನ್ನು ಕೊಟ್ಲು, ಸಂಪತ್ತನ್ನು ಕೊಟ್ಲು, ಎಲ್ಲವನ್ನ ಕೊಟ್ಲು.
ಜೊತೆಗೆ ನಾವು ಬೆಳಗ್ಬೇಕಲ್ರಿ. ನಾವು ಎಷ್ಟೇ ಆರಾಧನೆ ಮಾಡ್ತಾ ಇದ್ರು ನಮ್ಮ ಆತ್ಮದ ಒಳಗೆ ಕತ್ಲೆ ಇಟ್ಕೊಂಡಿರ್ತೀರಿ. ಆ ಕತ್ತಲೆ ಹೋಗೋ ತನಕ ತಾಯಿ ಬಿಡೋದಿಲ್ಲ. ಅವಳು ಹೇಳಿದ್ದೇನೋ, ನೀನು ಯೋಗಿಯಾಗು, ಧ್ಯಾನಿಯಾಗು, ಒಂದಷ್ಟು ಆಚರಣೆಯನ್ನ ಮಾಡು, ಉಪವಾಸ ವ್ರತಗಳನ್ನ ಮಾಡು, ಆಗ ನಿನ್ನಲ್ಲಿರ್ತಕ್ಕಂತಹ ರಾಕ್ಷಸರು ಸಂಹಾರ ಆಗ್ತಾರೆ. ಅದು ದೈವಿ ಶಕ್ತಿ ಹೇಳ್ತತ್ರಿ, ಆರಾಧನೆ ಮಾಡ್ತಾ ಇದೆಯಲ್ಲ, ಜೊತೆಗೆ ಒಂದಿಷ್ಟು ಧ್ಯಾನಿಸು ಅಂತ ಹೇಳ್ತಾರೆ. ದೇವಿಯ ಮೂರ್ತಿಯಿಂದ ಸ್ಫೂರ್ತಿ ಪಡೆದು ಧ್ಯಾನಿಸು ಅಂತ ಹೇಳ್ತಾರೆ. ಸ್ನೇಹಿತರೆ, ಒಂದಷ್ಟು ನಿಮಿಷಗಳ ಕಾಲ ಧ್ಯಾನಸ್ಥರಾಗೋಣವಾ? ಎಸ್, ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ ಹಾಗೆ ಕೈಗಳನ್ನು ಜೋಡಿಸಿಕೊಳ್ಳುತ್ತಾ ಒಂದು 3 ನಿಮಿಷಗಳ ಕಾಲ ಉಸಿರಾಟವನ್ನೇ ಗಮನಿಸಿ. Siddhidaatri Devi ಎಲ್ಲವನ್ನ ಕರುಣಿಸುವಂತಹ ಮಾತೆ, ಜಗತ್ತನ್ನು ಆಳುತ್ತಿದ್ದಂತಹ ಅಸುರಿ ಶಕ್ತಿಯನ್ನು ನಾಶ ಮಾಡಿದ ಜಗಜ್ಜನನಿ, ಬ್ರಾಹ್ಮಿಣಿ, ಕೌಮಾರಿ, ಬಗಳಾಂಬಿಕಾ, ನಾರಸಿಂಹೆ, ಕಾಳಿ, ಕರಾಳಿ, ಮಾಹೇಶ್ವರಿ, ಎಲ್ಲ ದೇವಿಯರ ಅನುಗ್ರಹಕ್ಕಾಗಿ ಧ್ಯಾನಸ್ಥರಾಗೋಣ ಸ್ನೇಹಿತರೆ.
ಒಂದೊಮ್ಮೆ ಆ ದೇವಿಯನ್ನು ಮನದಲ್ಲಿ ಸ್ಮರಿಸುತ್ತಾ, ಆಕೆಗೆ ಧನ್ಯತಾಪೂರ್ವಕವಾದ ನಮನಗಳನ್ನು ತಿಳಿಸುತ್ತಾ ಸಹಜ ಸ್ಥಿತಿಗೆ ಬರೋಣ ಸ್ನೇಹಿತರೆ. ಕಣ್ಣುಗಳನ್ನು ತೆರೆಯದೆ ನಿಧಾನವಾಗಿ ಕೈಗಳನ್ನು ಬಿಡಿಸುತ್ತಾ ಕಣ್ಣುಗಳ ಮೇಲೆ ಇಟ್ಕೊಳ್ಳೋಣ. ಹಾಗೆಯೇ ಸಹಜ ಸ್ಥಿತಿಗೆ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯಲ್ಲಿ ದೇವಿ ಪ್ರಥಮ ಚರಿತ್ರೆ, ಮಧ್ಯಮ ಚರಿತ್ರೆ ಮತ್ತು ಉತ್ತರ ಚರಿತ್ರೆಯನ್ನು ಸುಮೇಧ ಮಹರ್ಷಿ, ಈಗಾಗಲೇ ಒಂದು ಕಥನದಲ್ಲಿ ತಾವು ಕೇಳಿರಿ, ಇಷ್ಟೆಲ್ಲ ಕಥೆಗಳನ್ನ ಯಾರು ಹೇಳತ್ತಾರಪ್ಪ ಅಂತಂದ್ರೆ ಸುಮೇಧ ಮಹರ್ಷಿ. ಯಾರಿಗೆ ಹೇಳತ್ತಾರೋ? ಸುಧಾಮ ಮತ್ತು ಸುಚರಿತ ಅಂತಕ್ಕಂತಹ ಇಬ್ಬರು ಸಾಧಕರಿಗೆ ಈ ಕಥೆಯನ್ನು ಋಷಿಗಳು ಹೇಳ್ತಾ ಇದ್ದಾರೆ. ಸೊ ಅವರಿಬ್ಬರು ಏನು ಮಾಡ್ತಾರಪ್ಪ ಅಂತಂದ್ರೆ ಸಮಾಧಿ ಮತ್ತು ಸುಧಾಮ ಅಂತಕ್ಕಂತಹ ಇಬ್ಬರು ಸಾಧಕರು ಏನು ಮಾಡ್ತಾರಂತಾರೆ, ಇಷ್ಟೆಲ್ಲ ಕತೆ ಕೇಳ್ತಾರೆ. ಓಕೆ, ಸಿದ್ಧಿದಾತ್ರಿ ದೇವಿಯನ್ನು ನಾವು ಆರಾಧನೆ ಮಾಡಿದ್ರೆ ಇಷ್ಟೆಲ್ಲ ಸಿಗ್ತತಿ ಅಂತಂದಾಗ ಆ ಒಬ್ಬ ರಾಜ ಇರ್ತಾನಲ್ರಿ, ಸುಧಾಮ ಅಂತಕ್ಕಂಥ ರಾಜ ಏನು ಮಾಡ್ತಾನಂತಂದ್ರೆ ದೇವಿಯನ್ನು ಕುರಿತು ತಪಸ್ ಮಾಡ್ತಾನ್ರಿ. ಸಮಾಧಿ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಅವನೇನು ಮಾಡ್ತಾನಪ್ಪ ಅಂತಂದ್ರೆ ಶ್ರೀಮಂತ ಆ ದೇವಿಯನ್ನ ಕುರಿತು ತಪಸ್ ಮಾಡ. ಯತ್ರಾಸ್ತಿ ಮೋಕ್ಷಃ ನ ಚ ತತ್ರ ಭೋಗಃ, ಯತ್ರಾಸ್ತಿ ಭೋಗಃ ನ ಚ ತತ್ರ ಮೋಕ್ಷಃ, ಶ್ರೀ ಸುಂದರಿ ಸೇವನ ತತ್ಪರಾಣಾಂ ಭೋಗಶ್ಚ ಮೋಕ್ಷಶ್ಚ ಕರಸ್ತಯೋಹೋ ಅಂತ ಒಂದು ಕಡೆ ಹೇಳ್ಯಾರ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಎಲ್ಲಿ ಭೋಗ ಐತೋ, ಎಲ್ಲಿ ಭೋಗದ ಆಕಾಂಕ್ಷೆ ಐತೋ ಅಲ್ಲಿ ಮೋಕ್ಷ ಅನ್ನೋದು ಸಿಗೋದಿಲ್ಲ. ಹಂಗ ಎಲ್ಲಿ ಮೋಗದ ಒಂದು ಮೋಕ್ಷದ ಮೋಹ ಬಿಟ್ಟು ಮೋಕ್ಷದ ಆಕಾಂಕ್ಷೆಯನ್ನ ಇಟ್ಕೊಂಡಿದ್ದ ಆದ್ರ, ಮುಕ್ತಿಯ ಆಕಾಂಕ್ಷೆಯನ್ನ ಇಟ್ಕೊಂಡು ಆ ದೇವಿಯನ್ನ ಸ್ತುತಿಸಿದ್ದೇ ಆದ್ರ, ಅಲ್ಲಿ ಭೋಗ ಬೇಡ, ಬರೀ ಮೋಕ್ಷ ಅಷ್ಟೇ ಇಟ್ಕೊಂಡಿದ್ದಾದ್ರ, ಶ್ರೀ ಸುಂದರಿ ಅಂತಂದ್ರ ಶ್ರೀಮಾತಾ ಶ್ರೀ ಮಹಾರಾಜ್ಞೆ ಅಂತ ದೇವಿಯನ್ನ ಸ್ತುತಿಸ್ತೀವ್ರಿ, ಅಂಬಿಕಾ ಅಂತ ಕೂಡ ಕರಿತೀವ್ರಿ. ಆ ದೇವಿ ಏನ್ ಮಾಡ್ತಾಳಪ್ಪ ಅಂದ್ರ ನಮಗ ಭೋಗವನ್ನು ಕೂಡ ಕರುಣಿಸ್ತಾಳೆ, ಜೊತೆಗೆ ಮೋಕ್ಷವನ್ನು ಕೂಡ ಕರುಣಿಸ್ತಾಳೆ ಅಂತಕ್ಕಂಥದ್ದು. ಹಾಗಾಗಿ ನಾವು ಎರಡನ್ನೂ ಕೂಡ ಕೇಳ್ತಾ ಇರಬೇಕು, ಜೊತೆಗೆ ಮೋಕ್ಷದ ಅಪೇಕ್ಷೆಗಳಾಗಿರಬೇಕು ಅಂತಕ್ಕಂತಹ ಮಾತನ್ನ ಈ ಒಂದು ದುರ್ಗಾ ಪಾರಾಯಣದ ಮೂಲಕ ನಾವು ತಿಳ್ಕೊಬೇಕಾದದ್ದು ಸ್ನೇಹಿತರೆ. ಭೋಗ ಹಿಂಗ ಆ ಸ್ತುತಿ ಆದ ನಂತರ ಏನಪ್ಪಾ ಸ್ತುತಿ ಅರ್ಥ ತಿಳ್ಕೊಂಡ್ರಿ, ಹೌದಾ? ಎಲ್ಲಿ ಭೋಗ ಐತಿ ಅಲ್ಲಿ ಮೋಕ್ಷ ಇಲ್ಲ, ಎಲ್ಲಿ ಮೋಕ್ಷ ಐತಿ ಅಲ್ಲಿ ಭೋಗ ಇಲ್ಲ. ಅದೇ ತರಹ ರಾಜ ಏನ್ ಕೇಳ್ತಾನಪ್ಪ ಅಂತಂದ್ರೆ ಭೋಗವನ್ನು ಕೇಳ್ತಾನ್ರಿ. ನನಗೆ ಏನ್ ಕಳ್ಕೊಂಡೇನಿಲ್ಲ ಅದೆಲ್ಲವನ್ನ ನಾನು ಕೊಡು ತಾಯಿ ಅಂತ ಕೇಳ್ತಾನೋ, ತಾಯಿ ಅದನ್ನ ಅನುಗ್ರಹ ಮಾಡ್ತಾಳ್ರಿ. ಆ ಶ್ರೀಮಂತ ನನಗೇನು ಬೇಡವ ತಾಯಿ, ನನಗಿನ್ನ ಭೋಗ ಸಾಕು, ನನಗೆ ಮೋಕ್ಷ ಬೇಕು ಅಂತ ಕೇಳ್ತಾನ. ಆಗ ತಾಯಿ ಅವನಿಗೆ ಮೋಕ್ಷವನ್ನು ಕರುಣಿಸ್ತಾಳೆ. ಸ್ನೇಹಿತರೆ, ಸಿದ್ಧಿದಾತ್ರಿ ಅಂತಂದ್ರೆ ಎಲ್ಲವನ್ನೇ ಕರುಣಿಸ್ತಾ ಇರ್ತಕ್ಕಂತಹ ದೇವಿ. ನಮಗೇನು ಬೇಕು ನಮಗೇನು ಬೇಡ ಅನ್ನೋದೆಲ್ಲ ಆಕೆ ಗೊತ್ತೈತಿ. ಆದರೂ ಈ ಮನುಷ್ಯನನ್ನ ಚೆಕ್ ಮಾಡ್ಬೇಕಲ್ಲ, ಅವನು ಯಾವುದಕ್ಕೆ ಜಾಸ್ತಿ ಅಟ್ರಾಕ್ಟ್ ಆಗಿದಾನೋ, ಬರೀ ಜನನ ಮರಣ ಚಕ್ರದಲ್ಲಿ ಇರ್ಬೇಕಂತ ಬರೀ ಭೋಗವನ್ನು ಕೇಳ್ತಾನೋ, ಈ ಜನನ ಮರಣ ಚಕ್ರದಿಂದ ನನ್ನ ಕಡೆಗೆ ಬರೋದಕ್ಕೆ ಮೋಕ್ಷವನ್ನು ಕೇಳ್ತಾನೋ ಅನ್ನೋದನ್ನ ತಾಯಿ ಟೆಸ್ಟ್ ಮಾಡ್ತಾ ಇರ್ತಾಳೆ ಸ್ನೇಹಿತರೆ. ಕಾಳರಾತ್ರಿ ದೇವಿಯಲ್ಲಿ ನೋಡಿದಿವ್ರಿ ನಾವು, ವಿಷ್ಣುವನ್ನೇ ಆವರಿಸ್ಬಿಟ್ಟಿದ್ಲು, ಹೌದಾ? ಹಂಗಾಗಿ ಸ್ನೇಹಿತರೆ, ಏನಪ್ಪಾ ಅಂತಂದ್ರೆ ಈ ಒಂದು ಆಚರಣೆ ಉದ್ದೇಶ ಏನಂತಂದ್ರೆ, ನಾವು ಬರೀ ಮನುಷ್ಯರಾಗಿರೋದಕ್ಕೆ ಭೂಮಿಗೆ ಬಂದಿವ್ಯಾ? ಇಲ್ಲ. ಬರೀ ಭೋಗ ಸಕಲ ಪ್ರಾಪಂಚಿಕ ಸುಖಗಳನ್ನ ಅನುಭವಿಸ್ತಾ ಅದನ್ನೇ ಮತ್ತೆ ಮತ್ತೆ ಕೇಳ್ತಾ ಸಾಕು ಅನಿಸ್ತತಿ, ಸಂಸಾರ ಸಾಕಪ್ಪ ಅಂತ ಅನಿಸ್ತತಿ, ಮತ್ತೆ ಅದನ್ನ ಕೇಳ್ತೀವಿ. ಇದನ್ನ ಎಷ್ಟು ದಿವಸ ಅಂತ ಕೇಳ್ತೀರಿ ಅಂತ ಹೇಳ್ರಿ ದೇವಿ. ಯಾವುದನ್ನ ಕೇಳಬೇಕಾಗಿತ್ತು ಅದನ್ನ ಕೇಳ್ರಿ, ಅದನ್ನ ಕೋರ್ಕೋರಿ, ನಾ ಅದನ್ನ ಕೊಡ್ತೀನಿ ಅಂತೇಳಿ ಸಿದ್ಧಿದಾತ್ರಿ ದೇವಿ ಹೇಳ್ತಾ ಇದ್ದಾಳೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಇವತ್ತಿನ ದಿವಸ 9ನೇ ಸಿದ್ಧಿದಾತ್ರಿ ಅವತಾರದ ದಿವಸ. ಇವತ್ತಿನ ದಿವಸ ದೇವಿಯನ್ನು ಪೂಜೆ ಮಾಡಿರಿ, ಹೋಳಿಗೆ ನೈವೇದ್ಯನ ಅರ್ಪಿಸಿರಿ. ಜೊತೆಗೆ ಈ ಒಂದು ಪುಣ್ಯ ಕಥನವನ್ನು ತಾವೆಲ್ಲ ಶ್ರವಣ ಮಾಡಿದ್ದೀರಿ, ಒಂದಿಷ್ಟು ಧ್ಯಾನವನ್ನು ಕೂಡ ಮಾಡಿದ್ದೀರಿ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸುತ್ತಾ ಸ್ನೇಹಿತರೆ, ಸಿದ್ಧಿದಾತ್ರಿ ದೇವಿ ನಿಮಗೆ ಎಲ್ಲವನ್ನ ಕರುಣಿಸ್ಲಿ, ಒಳ್ಳೆಯದನ್ನೇ ಕರುಣಿಸ್ಲಿ, ನಿಮ್ಮ ಜೀವನದಲ್ಲಿ ಬೆಳಕನ್ನ ತರಲಿ, ಅಸುರಿ ಶಕ್ತಿಗಳು ನೆಗೆಟಿವ್ ಎನರ್ಜಿಯಿಂದ ನಿಮ್ಮಿಂದ ದೂರ ಇಡಲಿ, ಆದಷ್ಟು ಸನ್ಮಂಗಳವನ್ನು ಉಂಟು ಮಾಡಲಿ, ಆರೋಗ್ಯವನ್ನು ಕೊಡಲಿ ಅಂತ ಹೇಳ್ತಾ, ಎಲ್ಲೆಲ್ಲಿ ಸೇವೆ ಮಾಡ್ತಕ್ಕಂಥ ಅವಕಾಶ ಐತೆ ಸ್ನೇಹಿತರಲ್ಲೆಲ್ಲ ಸೇವೆಯನ್ನು ಮಾಡ್ತಾ ಇರಿ. ನಿಮ್ಮ ಹತ್ರ ಏನೈತಿಲ್ಲ ಅಂತ ಕೊಡ್ತಾ ಇರ್ರಿ. ಹಣ ಇದ್ರೆ ಹಣ ಕೊಡ್ರಿ, ವಿದ್ಯೆ ಇದ್ರೆ ವಿದ್ಯೆಯನ್ನು ಕೊಡ್ರಿ, ಅಥವಾ ಒಳ್ಳೆ ಜ್ಞಾನ ಇದ್ರೆ ಜ್ಞಾನವನ್ನು ಕೊಡ್ರಿ. ಯಾಕಂದ್ರೆ ನೀವು ಎಷ್ಟು ಕೊಡ್ತಿರಲ್ಲ ಅಷ್ಟು ದೇವಿ ನಿಮಗೆ ಕರುಣಿಸ್ತಾ ಇರ್ತಾಳೆ ಸ್ನೇಹಿತರೆ. ಅಷ್ಟಮ ಸಿದ್ಧಿಗಳನ್ನ ಪಡೆದುಕೊಳ್ಳೋದಕ್ಕೆ ಧ್ಯಾನ ಮಾತ್ರ ಅತ್ಯಂತ ಅನಿವಾರ್ಯ ಮತ್ತು ಅಗತ್ಯ. ಇದನ್ನು ಪಡ್ಕೋಬೇಕಂದ್ರೆ ಏನು ಮಾಡ್ಬೇಕ್ರಿ ಅಂತ ಕೇಳ್ತೀರಿ ನೀವು, ಹೌದಾ? ದೇವಿಯನ್ನ ಆರಾಧಿಸೋದ್ರ ಜೊತೆಗೆ ಅವಳ ಮುಂದೆ ಕೂತು ಒಂದಷ್ಟು ನಿಮಿಷ ಧ್ಯಾನಸ್ಥರಾದೀವಪ್ಪ ಅಂತಂದ್ರೆ ದೇವಿ ಎಲ್ಲವನ್ನ ಕರುಣಿಸ್ತಾಳೆ ಸ್ನೇಹಿತರೆ. ಓಕೆ, ಸುದೀರ್ಘವಾದಂತಹ ಈ ಒಂದು ಕಥನವನ್ನ ಅತ್ಯಂತ ಪ್ರಶಾಂತ ಸ್ಥಿತಿಯಲ್ಲಿ ತಾವೆಲ್ಲ ಅಲಿಸೇರಿ ಈ ಒಂದು ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಸ್ಫೂರ್ತಿ ಹೀಗೆ ಇರಲಿ ಅಂತ ಆಶಿಸ್ತಾ ನಾವು ಕೊನೆಯದಾಗಿ ವಿಜಯೋತ್ಸವದ ಒಂದಷ್ಟು ಕಥನವನ್ನು ಕೇಳೋಣ ಸ್ನೇಹಿತರೆ. ಅಲ್ಲಿವರೆಗೆ ದೇವಿಯನ್ನ ಆರಾಧಿಸ್ತಾ ಇರಿ, ನಿಮ್ಮ ಮನಸ್ಸಿನಲ್ಲಿ ಬೆಳಕನ್ನು ತುಂಬ್ಕೋತಾ ಇರಿ, ಉಪವಾಸ ವ್ರತಗಳಲ್ಲಿ ನೆಮ್ಮದಿಯಿಂದ ಸಂತೃಪ್ತಿಯಿಂದ ಇರಿ, ಜೀವಿಸ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.